ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ಅಜಯ್ ಕುಮಾರ್ ಆಯ್ಕೆ, ಅಭಿಮಾನಿಗಳಿಂದ ವಿಜಯೋತ್ಸವ. ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ನೂತನವಾಗಿ ಕಂದಾಯ ಇಲಾಖೆಯ ಅಜಯ್ ಕುಮಾರ್ ಬಣ ಗೆದ್ದು ಜಿಲ್ಲಾ ಶಾಖೆಗೆ ಆಯ್ಕೆಯಾಗಿದ್ದಾರೆ. ಅಭಿಮಾನಿಗಳು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ನಗರದ ರೋಟರಿ ಕ್ಲಬ್ನಲ್ಲಿ ನಡೆದ ಚುನಾವಣೆಯಲ್ಲಿ ಅಜಯ್ ಕುಮಾರ್ 41 ಮತ ಪಡೆದು ವಿರೋಧಿ ಸುರೇಶ್ ಬಾಬು ಅವರನ್ನು ಮಣಿಸಿದ್ರು. ಸರ್ವೆ ಇಲಾಖೆಯ ಸುರೇಶ್ ಬಾಬು 30 ಮತ ಪಡೆದು ಅಜಯ್ ವಿರುದ್ಧ ಪರಾಜಿತಗೊಂಡರು. ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷ ಅಜಯ್ ಕುಮಾರ್, ಇವತ್ತಿನ ಗೆಲುವಿನೊಂದಿಗೆ ಜವಾಬ್ದಾರಿ ಹೆಚ್ಚಿದೆ. ಹಿಂದೆ 5 ವರ್ಷದಲ್ಲಿ ಸರಿಯಾಗಿ ಸಭೆಗಳು ನಡೆದಿಲ್ಲ. ಮುಂದೆ ಹಾಗೆ ನಡೆಯದ ರೀತಿಯಲ್ಲಿ ಶಾಸಕಾಂಗ ಕಾರ್ಯಾಂಗದ ಜೊತೆಗೆ ಹೋಗೋಣ. ನೌಕರರ ಭವನಕ್ಕೆ ಮೊದಲ ಸಭೆಯಲ್ಲಿ ತೀರ್ಮಾನ ಮಾಡೋಣ. ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ನೀಡಲು ಹಂತ ಹಂತವಾಗಿ ಹೋಗೋಣ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಕೆಎನ್ ಮಂಜುನಾಥ್, ಸರ್ಕಾರಿ ನೌಕರರ ಸಂಘದ ನೂತನ ಖಜಾಂಚಿ ಮುರಳಿ ಮೋಹನ್, ರಾಜ್ಯ ಪರಿಷತ್ ಸದಸ್ಯ ಶ್ರೀನಿವಾಸ ರೆಡ್ಡಿ, ಮಾಲೂರು ತಾಲೂಕು ಅಧ್ಯಕ್ಷ ಮುನೇಗೌಡ, ಮುಳಬಾಗಿಲು ಅಧ್ಯಕ್ಷ ಅರವಿಂದ್, ಮಾಜಿ ಪದಾಧಿಕಾರಿಗಳಾದ S Chowdappa, Vijay, KT Nagaraj, Appegowda, Shivakumar, M Nagaraj, Anil Kumar, Shriram, ಮುಖಂಡರಾದ ಮೈಲಾಂಡಹಳ್ಳಿ ಮುರಳಿ, ಜನಪನಹಳ್ಳಿ ನವೀನ್ ಮುಂತಾದವರು ಇದ್ದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೋಲಾರ ಜಿಲ್ಲಾ ಶಾಖಾ, ಇದಕ್ಕೆ ಜಿಲ್ಲಾಧ್ಯಕ್ಷರು, ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಸ್ಥಾನಕ್ಕೆ ಚುನಾವಣೆಗಳು ನಡೆದಿತ್ತು. ಈ ಚುನಾವಣೆಯಲ್ಲಿ ಅಜಯ್ ಕುಮಾರ್ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಪರಿಷತ್ಗೆ ಶ್ರೀನಿವಾಸ ರೆಡ್ಡಿ ಸರ್ ಹಾಗೂ ಖಜಾಂಚಿಗೆ ಮುರಳಿ ಮೋಹನ್ ಅವರು ಸಿಂಡಿಕೇಟ್ ಮೂರು ಸ್ಥಾನಗಳನ್ನು ಜಯಭೇರಿಗೊಳಿಸಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಈ ದಿನದಿಂದ ಸಂಘಟನಾ ಶಕ್ತಿ ಏನು ಅಂತ ತೋರಿಸ್ತೀವಿ. ಈಗಾಗಲೇ ನಾವು ಈ ಹಿಂದೆ ಹೇಳಿದಂತೆ ನಮ್ಮ ಸಂಘದ ಭವನವನ್ನು, ಸುಸಜ್ಜಿತವಾದ ಸಂಘದ ಭವನವನ್ನು ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ಈ ಕೂಡಲೇ ಕೆಲಸ ಮಾಡ್ತೇವೆ. ಹಾಗೂ ನೌಕರರ ಸ್ನೇಹಿ ಆಡಳಿತವನ್ನು ಏನು ನಾವು ಮಾತಾಡಬೇಕು ಅನ್ಕೊಂಡಿದೀವಿ, ಎಲ್ಲ ನೌಕರರ ಸ್ನೇಹಿಯಂತೆ ಕೆಲಸ ಮಾಡ್ಬೇಕಂತ ಈ ಮೂಲಕ ಕೆಲಸ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ. ಮತ ನೀಡಿದ ಎಲ್ಲ ನಿರ್ದೇಶಕರುಗಳಿಗೆ ಈ ಮೂಲಕ, ತಾಲೂಕು ಅಧ್ಯಕ್ಷರುಗಳಿಗೆ, ಎಲ್ಲಾ ತಾಲೂಕು ಅಧ್ಯಕ್ಷರುಗಳಿಗೆ ಈ ಮೂಲಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಮುಂದಿನ
ಸರ್, ಸಮಸ್ಯೆಗಳು ಸಾಕಷ್ಟು ರೀತಿ ಇದೆ ನಿಮ್ಮಲ್ಲಿ, ಹೇಳೋಷ್ಟಿಲ್ಲ. ಸೊ ಅದನ್ನ ಯಾವ ರೀತಿ ಸ್ಪಂದಿಸ್ತೀರಾ, ಯಾವ ರೀತಿ ಬಗೆಹರಿಸ್ತೀರಾ ಸರ್?
ಹಂತ ಹಂತವಾಗಿ ಎಲ್ಲಾ ಇದಕ್ಕೆ ಸ್ಪಂದನೆ ನೀಡಲಾಗುವುದು ಸರ್.
ಸಾಕಷ್ಟು.